ಮತ್ತು ಹಲವಾರು ಶೋಷಣೆಗಳ ನಡುವೆಯೂ ನೀ ಸಾಗುತಿಹೆ ಸಮನಾಗಿ ಪ್ರತಿ ರಂಗದಲ್ಲಿಯೂ. ಎಲ್ಲಿ ಹೆಣ್ಣನ್ನು ಪೂಜಿಸಲ್ಪಡುತ್ತದೆಯೋ ಅಲ್ಲಿ ದೇವರು ನೆಲೆಸಿರುವನಂತೆ. ಆದರೂ ಕೇಳಿದರಲ್ಲೆಲ್ಲ ಏಕಿಷ್ಟು ಕರುಳ ಹಿಂಡುವ ಆ ಹೆಣ್ಣಿನ ಆಕ್ರಂದನ. ನೋವ ನುಂಗಿ ನಗುವ ಹರಿಸುವಳು, ತ್ಯಾಗ ಮಮತೆಯ ರೂಪ ತಾಳಿದವಳು, ಕರುಣೆ ಸಂಬಂಧಗಳ ಬೆಸೆಯುವವಳು, ಜಾಣ್ಮೆ ಶಕ್ತಿ ಮತ್ತು ತಾಳ್ಮೆಯ ದೈವ ಮೂರುತಿಯಾದವಳು. ಇದ್ದರೊಂದು ಪ್ರಶಂಸೆಯ ಕೈ ಅವಳ ಹಿಂದೆ, ಇಡೀ ಸೃಷ್ಟಿಯೇ ಸದಾ ನಿಲ್ಲುವುದು ಅವಳ ಮುಂದೆ. ಹೆಣ್ಣಿಗೆ ಹೆಣ್ಣೇ ಉಪಮೇಯ ಉಪಮಾನ. ಜನ್ಮ ಕೊಟ್ಟು ಸಲಹುವ ಲೋಕಮಾತೆಗೆ ಇರಲಿ ನಮ್ಮದೊಂದು ಕೋಟಿ ಕೋಟಿ ನಮನ. ಸಮಾನತೆಯ ಭಾವ ಮೂಡಲಿ ನಮ್ಮ ನಿಮ್ಮೆಲ್ಲರಲ್ಲಿಯೂ, ಪ್ರತಿಯೊಂದು ಹೆಣ್ಣನ್ನು ಗೌರವಿಸುತ್ತಾ ಪೂಜಿಸುತ್ತಾ. ಸ್ನೇಹಿತರೆ, ಈ ಸಾಲುಗಳೊಂದಿಗೆ ಮಹಿಳಾ ದಿನಾಚರಣೆಯ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳುವುದು ತುಂಬ ಉಪಯುಕ್ತವಾದದ್ದು. 1908ರ ಫೆಬ್ರವರಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗಿತ್ತು. ಅದೇ ವರ್ಷದ ಫೆಬ್ರವರಿ 28ರಂದು ಸೋಷಿಯಲಿಸ್ಟ್ ಪಾರ್ಟಿ ಆಫ್ ಅಮೆರಿಕಾ ನ್ಯೂಯಾರ್ಕ್ನಲ್ಲಿ ರಾಷ್ಟ್ರೀಯ ಮಹಿಳಾ ದಿನವನ್ನು ಸ್ಥಾಪಿಸಿತು. ಗಾರ್ಮೆಂಟ್ಸ್ ಕಾರ್ಮಿಕರ ವಿರುದ್ಧ ನಗರದಾದ್ಯಂತ ಪ್ರತಿಭಟನೆಗಳನ್ನು ಸ್ಮರಿಸಲು ಕಾರ್ಮಿಕ ಕಾರ್ಯಕರ್ತೆ ತೆರೇಸಾ ಮಲ್ಕಿಲ್ ಈ ದಿನವನ್ನು ಪ್ರಸ್ತಾಪಿಸಿದರು. ಅದೇ ವರ್ಷದ ನಂತರ ಅಮೆರಿಕನ್ ಸಮಾಜವಾದಿಗಳಿಂದ ಸ್ಫೂರ್ತಿ ಪಡೆದ ಜರ್ಮನ್ನ ಪ್ರತಿನಿಧಿಗಳು ಮಹಿಳಾ ದಿನದ ಕಲ್ಪನೆಯನ್ನು ಪ್ರಸ್ತಾಪಿಸಿದರು. ಆದರೂ ನಿರ್ದಿಷ್ಟ ದಿನಾಂಕವನ್ನು ನಿಗದಿಪಡಿಸಲಾಗಿರಲಿಲ್ಲ. ಮುಂದೆ ವಿಶ್ವಸಂಸ್ಥೆಯು 1975ರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಆಚರಿಸಲು ಪ್ರಾರಂಭಿಸಿತು ಹಾಗೂ 1977ರಲ್ಲಿ ಯುಎನ್ ಜನರಲ್ ಅಸೆಂಬ್ಲಿಯು ಮಹಿಳೆಯರ ಹಕ್ಕುಗಳು ಮತ್ತು ಜಾಗತಿಕ ಶಾಂತಿಯನ್ನು ಬೆಂಬಲಿಸಲು ಮಾರ್ಚ್ 8ನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನವೆಂದು ಘೋಷಿಸಿತು. ಅಂದಿನಿಂದ ವಿಶ್ವಸಂಸ್ಥೆಯು ಪ್ರತಿ ವರ್ಷವೂ ಒಂದು ವಿಷಯವನ್ನು ಸ್ಥಾಪಿಸುವ ಮೂಲಕ ದಿನವನ್ನು ಸ್ಮರಿಸುತ್ತದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ 2025ರ ಮುಖ್ಯ ಧ್ಯೇಯವೇನೆಂದರೆ ಹಕ್ಕುಗಳು ಎಂಬ ವಿಷಯದ ಅಡಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಆಚರಿಸಲ್ಪಡುತ್ತಿದೆ. ಸಮಾನತೆ ಸಬಲೀಕರಣ, ಸಮಾನ ಹಕ್ಕುಗಳು, ಅಧಿಕಾರ ಮತ್ತು ಅವಕಾಶಗಳನ್ನು ಅನ್ಲಾಕ್ ಮಾಡುವ ಕ್ರಿಯೆಗೆ ಕರೆ ನೀಡುತ್ತಿದೆ. International Women's Day 2025. The main theme is Accelerate Action, is a powerful reminder that any progress in gender equality requires urgency, intention and action. ತಮಗೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹೆಣ್ಣನ್ನು ಪೂಜಿಸಿ, ಹೆಣ್ಣನ್ನು ಗೌರವಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.